ಈಗ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕು ಅಂತೇಳಿ ಬಹಳ ಜನದ ಹೋರಾಟ ಇದೆ. ಯಾಕಂದ್ರೆ ಅಥಣಿಯಿಂದ ಬೆಳಗಾವಿ ಬರ್ಬೇಕಾದ್ರೆ ಬಹಳಷ್ಟು ದೂರ ಆಗುತ್ತೆ, ಜನಸಾಮಾನ್ಯರು ಶೀತ ಆಗುತ್ತೆ.
ಹೌದು, ಜನರು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ.
ಈಗ ನಿಮ್ಮ ಮೇಲೂ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿರ್ತಾರೆ ಚಿಕ್ಕೋಡಿ ಜನ.
ಹೌದೌದು,
ಆ ಮಟ್ಟ
ಹಾಗೆ ಆಗುತ್ತೆ.
ಖಂಡಿತವಾಗಿ ಅಲ್ಲಿ ಡೆವಲಪ್ಮೆಂಟ್ ಆಗಬೇಕಂದ್ರೆ ಚ ಡಿಸ್ಟಿಕ್ ಆಗೋದು ಒಳ್ಳೇದು ಅನಿಸುತ್ತೆ.
ಚಪ್ಪಾಳೆ ಹಾಂ.
ಸೊ ನೋಡೋಣ, ಎಲ್ಲ ಎಲ್ಲರೂ ಸಿ ಎಮ್ ಸರ್ ಜೊತೆ ಮಾತಾಡಿ ನಿರ್ಧಾರ ಮಾಡ್ತಾರೆ.
ಚಿಕ್ಕೋಡಿ ಜಿಲ್ಲೆ ಆಗಿ ಧ್ವನಿ ಎತ್ತೀರಿ.
ಹ್ಞೂ
ಮೇಡಮ್, ಈಗ ತಂದೆಯವರು ಈಗ ಸಾಕಷ್ಟು ಅನುಭವಸ್ಥರು. ಈಗ ಏನ್ ಏನ್ ಪಾಠ ಮಾಡಿದ್ದಾರೆ, ಯಾವ ರೀತಿ ಇರಬೇಕು ಅಂತ ಹೇಳಿದ್ರು? ಸಂಸತ್ನಲ್ಲಿ ಯಾಕಂದ್ರೆ ದೊಡ್ಡ ಕೆಲ ಜವಾಬ್ದಾರಿ ಇದೆ, ಏನೆಲ್ಲ ಹೇಳಿದ್ದಾರೆ ಪಾಠಗಳು?
ಈಗ ಸದ್ಯಕ್ಕಂದ್ರೂ ಬರೀ ನಾವು ಬರೀ ಕೇಳೋದೊಂದೇ ಅಂತ ಮಾಡಿದ್ದಾರೆ. ಅಬ್ಸರ್ವ್ ಮಾಡಬೇಕು. ಎಲ್ಲರೂ ದೊಡ್ಡ ದೊಡ್ಡ ಲೀಡರ್ಸ್ಗಳು ಮಾತಾಡ್ತಿರ್ತಾರೆ, ಡಿಬೇಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರ್ತಾರೆ. ಸೊ ಅವ್ರನ್ನ ಹೇಗೆ ಮಾತಾಡ್ತಾರೆ, ಯಾವ ಪಾಯಿಂಟ್ಸನ್ನು ಯಾವ ಹೇಗೆ ಧ್ವನಿ ಎತ್ತುತ್ತಾರೆ, ಸೊ ಎಲ್ಲ ಅಬ್ಸರ್ವ್ ಮಾಡಿ ಸೊ ಕಲಿಯುವಂಥ ನಮ್ಗೆ ಇದು ಫಸ್ಟ್ ಫೇಸ್ ಆಗಿದೆ.
ಹ್ಮ್
ಸೊ ಆಮೇಲೆ ನೋ ತದನಂತರ ನಾವು ನಮ್ಮ ನಾವು ಹೇಗೆ ನಮ್ಮ ವಿಚಾರಗಳನ್ನ ಮುಂದಿಡ್ತೀವಿ ಸಂಸದಲ್ಲಿ, ಅದನ್ನು ಡಿಸೈಡ್ ಮಾಡ್ತೀವಿ.
ಸಭೆ
ಈಗ ಸತೀಶ್ ಜಾರಕಿಹೊಳಿ ಅವರು ಒಂದು ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ರು, ನನ್ನ ಪುತ್ರಿಯನ್ನು ಸೋಲ್ಸಕ್ಕೆ ಕಾಂಗ್ರೆಸ್ ನಲ್ಲಿ ಕೆಲವೊಂದು ಕುತಂತ್ರಗಳನ್ನು ಮಾಡಿದ್ರು, ಬೆಳಗಾವಿ ಹಾಗೂ ಬೆಂಗಳೂರಿಂದ ಡೈರೆಕ್ಷನ್ ಬಂತು ಅಂತ ಹೇಳಿದ್ರು.
ಹ್ಞೂ
ನೀವು ಒಂದೂವರೆ ತಿಂಗಳಲ್ಲಿ ಪ್ರಚಾರ ಮಾಡಿದ್ರಿ, ನಿಮ್ಗೆ ಆ ಫೀಲ್ ಆಗಿತ್ತೆ?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ ರೀ. ಎಲ್ಲರೂ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಪ್ರಯತ್ನ ಮಾಡಿದರು. ಸೊ ನಮ್ಮ ಕಡೆಯಲ್ಲೂ ಕೂಡ ಎಲ್ಲರೂ ಪ್ರಯತ್ನ ಮಾಡಿದ್ರು. It was very good team work ಅಂತ ಹೇಳ್ಬೋದು. ಅದರಿಂದನೇ ನಾವು ಇಷ್ಟು ನೈಂಟಿ ತೌಸಂಡ್ ಪ್ಲಸ್ ನಮಗೆ ಲೀಡ್ ಆಯಿತು ಅಂತ ಹೇಳ್ಬೋದು.
ಮುಂದಿನ ಮುಂದಿನ ಸಲ ಇನ್ನೂ ಜಾಸ್ತಿ ಇಲ್ಲೇ ಗೆಲ್ತಾರ ಅಂತ ಹೇಳ್ಬಿಟ್ಟು ಈಗ ಈಗಿನ ಹೇಳಿದ್ದಾರೆ, ಈಗ ಇರ್ತಾನೆ ಸತೀಶ್ ಸರ್.
ಹೌದು, ನಾನು ಒಳ್ಳೆ ಕೆಲಸ ಮಾಡಿದರೆ ಜನರು ನನಗೆ
ಹಾ,
ಖಂಡಿತ.
ಮೆಚ್ಚಿ ಮತ್ತೆ ಮುಂದಿನ ಹೆಚ್ಚು ಲೀಡು ಬರ್ಬೋದು.
ಆ ಉದ್ಯೋಗಕ್ಕೆ ಏನಾದ್ರು ಅಂದ್ರೆ ಉದ್ಯೋಗ ಬಹಳ ಯುವಕರು ಹಾಗೆ ತಿರುಗಾಡ್ತಾ ಇದ್ದಾರೆ, ಉದ್ಯೋಗ ಇಲ್ಲ.
ಹೌದು ಹೌದೌದು, ಅದನ್ನು ಕೂಡ ನಾವು ಪ್ಲ್ಯಾನ್ ನಾನು ಪ್ಲ್ಯಾನ್ ಮಾಡ್ತೀನಿ ಸದ್ಯ ಈಗಾಗಲೇ.
ಇಂಡಸ್ಟ್ರಿಯಲ್ ತರುವುದು ಇಂಡಸ್ಟ್ರಿಯಲ್.
ಎಸ್ ಎಸ್ ಇಂಡಸ್ಟ್ರೀಸ್ ಬರಬೇಕು.
Thank you. ಮಳೆ ಬರ್ತಾ.